ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಅಜಗಣ್ಣನವರು ಕನ್ನಡ ವಚನ ಸಾಹಿತ್ಯದ ಅದ್ವಿತೀಯ ಶಿವ ಶರಣಾಗಿದ್ದರು. ಇವರ ಜನ್ಮಸ್ಥಳ ಗದಗ ಜಿಲ್ಲೆಯ ಲಕ್ಕಂಡಿ ಗ್ರಾಮ. ಇವರ ವೃತ್ತಿ ಮಹಾತತ್ವಜ್ಞಾನಿ, ಆರೂಢಿ, ಕಾಯಕಯೋಗಿ, ಅನನ್ಯ ಗುಪ್ತ ಶಿವಭಕ್ತ, ಶ್ರೇಷ್ಠ ವಚನಕಾರ. ಇವರು ಶರಣೆ ಮುಕ್ತಾಯಕ್ಕಳ ಅಣ್ಣ. ಅನುಭವ ಮಂಟಪ ಏಳುನೂರ ಎಪ್ಪತ್ತು ಅಮರ ಗಣಂಗಳಲ್ಲಿ ಒಬ್ಬರು. ವಚನಗಳು ಹತ್ತು ವಚನಗಳು ಲಭ್ಯ. ಇವರ ಅಂಕಿತನಾಮ ಮಹಾಘನಸೋಮೇಶ್ವರ. ವಚನಗಳ ವಿಷಯ ಗುರು ಶಿಷ್ಯ ಸಂಬಂಧ, ಆಧ್ಯಾತ್ಮಿಕ ಅನುಭವದ ಹಿರಿಮೆ. ವಚನ ಸಾಹಿತ್ಯದಲ್ಲಿ ಸ್ಥಾನ ಮಹಾದೇವಿಯಕ್ಕಳ ನಂತರದ ಸ್ಥಾನ. ಅಜಗಣ್ಣನ ವೈಶಿಷ್ಟ್ಯ: ಇಷ್ಟಲಿಂಗವನ್ನು ಗೋಪ್ಯವಾಗಿ ಧರಿಸಿದವರು. ನಿರಾಡಂಬರ ಮತ್ತು ಋಜುಮಾರ್ಗದ ಜೀವನ. ಅಂತರಂಗದ ಧ್ಯಾನ ಧಾರಣಗಳೇ ಸಾಧನೆ. ಬಹಿರಂಗದಲ್ಲಿ ಮುಗ್ಧ, ಅಂತರಂಗದಲ್ಲಿ ಸಿದ್ಧ. ಇಷ್ಟಲಿಂಗದ ಬಗ್ಗೆ ನಂಬಿಕೆ: ಇಷ್ಟಲಿಂಗವನ್ನು ಬಾಯಲ್ಲಿಟ್ಟುಕೊಂಡಿರುತ್ತಿದ್ದರು, ಹೃದಯಕಮಲಕರ್ಣೀಕಾ ಮಧ್ಯದಲ್ಲಿ ಜ್ಯೋತಿರ್ಲಿಂಗವಾಗಿ ಥಳಥಳಿಸುತ್ತಿತ್ತು. ಮುಕ್ತಾಯಕ್ಕಳ ಸಂಬಂಧ: ಅಜಗಣ್ಣರನ್ನು ಸದಾ ಅನುಸರಿಸಿದ ತಂಗಿ. ಮದುವೆ ಮತ್ತು ವೈವಾಹಿಕ ಜೀವನ: ಅಡಕ ಎಂಬ ಊರಿನಲ್ಲಿ ಸೋದರಮಾವನ ಮಗಳನ್ನು ವಿವಾಹವಾದರು. ತಮ್ಮ ಗುಪ್ತಭಕ್ತಿ ಪತ್ನಿಗೂ ತಿಳಿಯಬಾರದೆಂಬ ಮಹದಾಕಾಂಕ್ಷೆ ಹೊಂದಿದ್ದರು. ನಿಧನ: ಗೋಧಿಯ ಮೂಟೆಯನ್ನು ಹೊತ್ತು ಮನೆಗೆ ಹೋಗುವಾಗ ತಲೆ ಬಾಗಿಲುವಾಡಕ್ಕೆ ಘಟ್ಟಿಸಿ ನಿಧನರಾದರು. ಅಲ್ಲಮಪ್ರಭುಗಳ ಪಾತ್ರ: ಅಜಗಣ್ಣನ ನಿಧನದ ನಂತರ ಮುಕ್ತಾಯಕ್ಕಳಿಗೆ ಸಂತೈಸಿದರು. ಅಜಗಣ್ಣನವರ ದಿವ್ಯಾತ್ಮ ಮಾನವರ ಮನೋಮಂದಿರದಲ್ಲಿ ಮಿನುಗುತ್ತಿರುವ ಅಮರ ದೀವಿಗೆ ಎಂದು ಮನದಟ್ಟು ಮಾಡಿದರು. ಶೂನ್ಯ ಸಂಪಾದನೆಯಲ್ಲಿನ ಪ್ರಭಾವ: ಮುಕ್ತಾಯಕ್ಕ ಮತ್ತು ಅಲ್ಲಮಪ್ರಭುಗಳ ವಾಣಿಯಲ್ಲಿ ಅಜಗಣ್ಣನವರ ನಡೆನುಡಿಗಳ ಪ್ರಭೆ ಗೋಚರಿಸುತ್ತದೆ. ಚೆನ್ನಬಸವಣ್ಣನವರ ವಚನದಲ್ಲಿ ಅಜಗಣ್ಣನವರ ವಚನಗಳ ಮಹತ್ವವನ್ನು ವಿವರಿಸಲಾಗಿದೆ. ಧನ್ಯವಾದಗಳು.